Welcome to my YouTube channel Santosh TD vlogs. ವೀಕ್ಷಕರೇ, ಇವತ್ತಿನ ವ್ಲಾಗ್ ಶುರು ಮಾಡುವ ಅಂತೇಳಿ ಏನೆಲ್ಲ ಉಂಟು ಅಂತೇಳಿ ತೋರಿಸುವ. ಮಧ್ಯಾಹ್ನದ್ದು ಅಡಿಗೆ ರೆಡಿ ಆಗ್ತಾ ಉಂಟು ನೋಡಿ. ನಮ್ಮ ಮಹಾನ್ ಬೆಂಕಿಯಲ್ಲಿ ಎಂತದ ಒಂದು ಆಟ ಆಡ್ತಿದ್ದಾನೆ. ಬೆಂಕಿಯಲ್ಲಿ ಆಟ ಆಡಬೇಡ ಮಹಾನ್, ಬಾ. ಮತ್ತೆ ಅದೆಂತ ಅದೆಂತ ಮಾಡುದು ನೀವು? ಏ ಬೇಡ ಬೇಡ, ಅದನ್ನು ಇದು ಮಾಡು, ಅದು ಗಾಡಿದ್ದಲ್ಲ. ಮತ್ತೆ ಸಾಕು ಸಾಕು ಇಡು. ಹೊರಗಡೆ ಎಲ್ಲ ಕ್ಲೀನ್ ಆಗ್ತಾ ಉಂಟು. ಇವತ್ತು ತೋರಿಸ್ಲಿಲ್ಲ ಅವರು. ನೋಡಿ ವೀಕ್ಷಕರೇ, ನಮ್ಮದು ಎದುರುಗಡೆ ಗದ್ದೆ ಎಲ್ಲ ಯಾವ ಥರ ನೋಡಿ, ಇಲ್ಲಿ ಫುಲ್ಲು ಹುಲ್ಲು ಬೆಳೆದಿದೆ. ಇದು ಯಾಕೆ ತೋರಿಸ್ತೇನೆ ಅಂತ ಹೇಳಿ ಈಗ ನಿಮಗೆ ಮತ್ತೆ ಗೊತ್ತಾಗ್ತದೆ ನೋಡಿ. ಇಲ್ಲಿ ಎಲ್ಲ ಪೊದರು ಬಂದಿದೆ ನೋಡಿ, ಎಲ್ಲ ಫುಲ್ಲು ನೋಡಿ. ಇಲ್ಲಿ ಮೊನ್ನೆ ನಾವು ಬೆಂಕಿ ಹಾಕಿ ಇಲ್ಲಿ ಎಲ್ಲ ಸುಟ್ಟಾಕಿದ್ದೀವಿ, ಆದರೆ ಏನು ಪ್ರಯೋಜನ ಇಲ್ಲ. ನೋಡಿ.
ಬರ್ತೇನೆ ಆಯ್ತಾ? ಆಯ್ತಾ?
ಹಾಂ ಆಯ್ತು. ಫುಲ್ಲು ಪೊದರ್ ಬೆಳೆದಿದೆ. ನೀವು ಇದರ ಮೊದಲಿನ ವಿಡಿಯೋದಲ್ಲೆಲ್ಲ ನೀವು ನೋಡಿರ್ಬೋದು. ಇಲ್ಲಿ ಫುಲ್ಲು ತರಕಾರಿ ಗಿಡ ಎಲ್ಲ ಮಾಡಿದೆ, ಎಲ್ಲ ಫುಲ್ಲು ತರಕಾರಿ ಆಗಿತ್ತು. ಇವಾಗ ಫುಲ್ಲು ಇದರಾಗಿ ಆಗಿದೆ. ಯಾಕೆಂತೇಳಿದರೆ ಇಲ್ಲಿ ಇವಾಗ ತರಕಾರಿ ಎಲ್ಲ ಮಾಡಲಿಕ್ಕೆ ಆಗುದಿಲ್ಲ. ಯಾಕೆಂತೇಳಿದರೆ ಈ ದನಗಳ ಕಾಟದಿಂದಾಗಿ ಇಲ್ಲಿ ತರಕಾರಿ ಮಾಡುವ ಹಾಗೇನಿಲ್ಲ. ಇಲ್ಲದ್ರೆ ಇಲ್ಲಿ ಎಷ್ಟೋ ತರಕಾರಿ ಎಲ್ಲ ಆಗ್ತಿತ್ತು. ಅಲಸಂಡೆ, ಬೆಂಡೆಕಾಯಿ, ಮತ್ತು ಹೀರೆ ಇದೆಲ್ಲ ಆಗ್ತಿತ್ತು ನೋಡಿ. ಇಲ್ಲಿ ಎಲ್ಲ ಈಗ ಅದನ್ನು ಹಾಗೇನೆ ಬಿಟ್ಟು ಎಲ್ಲ ಪೊದರ್ ತುಂಬಿದೆ. ಹಾಗೆ ಈಗ ನಮ್ಮ ಮನೆ ಎದುರುಗಡೆಯೇ ನಾವು ಚೀಲದಲ್ಲಿ ಈಗ ಮಾಡಲಿಕ್ಕೆ ರೆಡಿ ಮಾಡಿದ್ದೇವೆ. ಹಾಗೆ ಗಿಡ ಎಲ್ಲ ಹಾಕಿ ಆಗಿದೆ. ಹಾಗೆ ಸ್ವಲ್ಪ ಸ್ವಲ್ಪ ಗಿಡ ಎಲ್ಲ ಮೇಲೆ ಬಂದಿದೆ, ನಿಮಗೆ ತೋರಿಸುವ ಯಾವ ಥರ ಮಾಡಿದೆ ಅಂತೇಳಿ. ನಮಗೆ ಮನೆಗೆ ಸಾಕಾಗ್ತದೆ ತರಕಾರಿ. ನೋಡಿ, ಇಲ್ಲಿ ನಮ್ಮ ಅಮ್ಮನದ್ದು ಒಂದು ಚಪ್ಪರ ಆಗಿದೆ. ಇದು ಬಸಳೆ ಗಿಡ ನೆಡಲಿಕ್ಕೆ ಅಂತ ಹೇಳಿ. ಅದು ಬಸಳೆ ಗಿಡ ಎಲ್ಲ ಸತ್ತು ಹೋಗಿದೆ, ಇನ್ನು ವಾಪಸ್ ಈಗ ನೆಡಬೇಕಷ್ಟೇ. ನೋಡಿ, ಇವರದ್ದು ಸಹ ಒಂದು ಕೆಲಸ ಇದು.
ನಾವು ಇದು ಮೊನ್ನೆ ಚಪ್ಪರ ಹಾಕಿದ್ದಷ್ಟೇ, ಆದರೆ ಸಹ ಇಲ್ಲಿ ಕಲ್ಲು ಮಣ್ಣಲ್ಲ, ಹಾಗಾಗಿ ಇದರಲ್ಲಿ ಯಾವುದು ಬೆಳೆಯುವುದಿಲ್ಲ. ಹಾಗೆ ನಮಗೆ ಇಲ್ಲಿ ಇಲ್ಲದ್ರೆ ಇಲ್ಲಿ ನಡ್ಬೋದಿತ್ತು ತರಕಾರಿ ಗಿಡ ಅದಿದೆಲ್ಲ. ಆದರೆ ಇಲ್ಲಿ ಮೇಲೆ ಮರ ಉಂಟು. ಈ ಮರ ಇದ್ದ ಕಾರಣ ಅದರ ಮರದ ಕೆಳಗಡೆ ಯಾವುದು ಸಹ ಗಿಡ ಬೆಳೆಯುವುದಿಲ್ಲಂತೆ. ಹಾಗೆ ಅದಕ್ಕೆ ಬಿಸಿಲು ಬೇಕಲ್ಲ. ಹಾಗೆ ನೋಡಿ, ಇಲ್ಲಿ ಎಲ್ಲ ಫುಲ್ಲು ಮರ ಎಲ್ಲ ಉಂಟು. ಹಾಗೆ ಇಲ್ಲಿಂದ ಬಿಸಿಲು ಬರ್ತದೆ. ಅದಕ್ಕೆ ನಮಗೆ ನೋಡಿ ಇಲ್ಲಿ ಅಂಗಳದಲ್ಲಿ ನಾವು ಮಾಡಿಟ್ಟಿದ್ದೇವೆ, ಈ ಥರ ಮಾಡಿದ್ದೇವೆ ನೋಡಿ. ಎಲ್ಲ ಒಂದು ಪ್ಲಾಸ್ಟಿಕ್ ಕವರ್ ತಂದು ಇದರಲ್ಲೆಲ್ಲ ಗಿಡ ನೆಟ್ಟಿದ್ದೇವೆ ನೋಡಿ. ಎಲ್ಲ ಗಿಡಗಳನ್ನೆಲ್ಲ ಈ ಥರ ಪ್ಲಾಸ್ಟಿಕ್ ಕವರಲ್ಲಿ ತಂದು ನಾವು ಬೆಳೆಸ್ತಿದ್ದೇವೆ ನೋಡಿ. ಇದನ್ನೆಲ್ಲ ಬೀಜ ಎಲ್ಲ ಹಾಕಿ ಹಾಗೆಲ್ಲ ಗಿಡ ಆಗಿದೆ. ಇನ್ನು ಸ್ವಲ್ಪ ದೊಡ್ಡದಾದ ನಂತರ ಈ ಬ್ಯಾಗನ್ನು ಕೊಂಡೋಗಿ ಲೈನಿಗೆ ಇಟ್ಟು ಅಲ್ಲಿ ಚಪ್ಪರದಾಗಿ ಮಾಡಿ ಅಲ್ಲಿಂದ ನಂತರ ಬಳ್ಳಿ ಮೇಲೆ ಹೋಗ್ಲಿಕ್ಕೆ ಬಿಡುವ ಅಂತ. ಇಲ್ಲಿ ಇದು ಪ್ಲಾಸ್ಟಿಕ್ ಕವರಲ್ಲಿ ನಾವು ಈ ಥರ ನೆಟ್ಟು ಮಾಡಿದರೆ ನಮಗೆ ಪ್ಲಾಸ್ಟಿಕ್ ಕವರನ್ನು ಬೇಕಾದರೆ ಎಲ್ಲಿ ಬೇಕಾದರೆ ಸಹ ನಮಗೆ ಕೊಂಡೋಗ್ಬೋದು. ಆದರೆ ಮಣ್ಣಲ್ಲಿ ನೆಟ್ಟರೆ ಆದರೆ ಏನು ಮಾಡಲಿಕ್ಕೆ ಸಹ ಆಗುದಿಲ್ಲ. ಯಾಕಂದರೆ ಇಲ್ಲಿ ನಮ್ಮ ಮನೆಯ ಅಂಗಳಕ್ಕೆಲ್ಲ ದನ ಎಲ್ಲ ಬರುವುದಿಲ್ಲ. ಅಲ್ಲಿ ಎದುರುಗಡೆಯಲ್ಲಿ ಆದರೆ ಈ ದನ ಎಲ್ಲ ಬಂದು ತಿಂತದೆ.
ಇಲ್ಲ,
ಹಾಗೆ ಈಗ ಯಾರು ಸಹ ನೋಡ್ ಕಾಯ್ಬೇಕು ಅಂತಿಲ್ಲ. ಹಾಗೆ ರೆಡಿ.
ಇದೆಲ್ಲ ಅಪ್ಪ ಎಲ್ಲ ಮಾಡಿದ್ದು ಅಲಸಂದೆ ಎಲ್ಲ ನೋಡಿ. ಅದನ್ನು ತುಂಬ ಇನ್ನು ದೊಡ್ಡದಾದ ಮೇಲೆ ಎಲ್ಲ ತರಕಾರಿ ಎಲ್ಲ ಸಿಗ್ತದೆ.
ರೆಡಿ.
ದೊಡ್ಡದಾದ ನಂತರ ಇದೆಲ್ಲ ಅಲಸಂದೆ ಎಲ್ಲ ಸಿಗ್ತದೆ. ಮತ್ತೆ ಸಾರೆಲ್ಲ ಮಾಡ್ತೇವೆ. ಮತ್ತೆ
ಬೇರೆ ಎಂತ ಆಗ್ತದೆ?
ಮತ್ತೆ ಅಂಗನವಾಡಿಗೆ ಕೊಂಡೋಗ್ಬೇಕು.
<laughs> ನೋಡಿ, ಮಹಾನ್ ತರಕಾರಿ ವಿಷಯದಲ್ಲಿ ಸ್ವಲ್ಪ ಮಾಹಿತಿ ಕೊಟ್ಟ.
ಮೇಲೆ ಹೋಗಿ ಮಣ್ಣೆಲ್ಲ ತಂದು ಇದಕ್ಕೆ ಹಾಕಿ ಮತ್ತೆ ಗಿಡ ನೆಟ್ಟಿದ್ದು ಅಲ್ಲ, ಗಿಡ ತಂದದ್ದು ಅಲ್ಲಿಂದ. ಕದ್ರಿ ಪಾರ್ಕ್.
ಹ್ಮ್.
ಆಲೋಚನೆ ಮಾಡುವಾಗ ಆಗ್ತದೆ ಗಿಡ ಎಷ್ಟುಂಟು ಅಂತೇಳಿ, ಅವನಿಗೆ ಲೆಕ್ಕನೇ ಗೊತ್ತಿಲ್ಲ. ನೋಡಿ ವೀಕ್ಷಕರೇ, ಇದರಲ್ಲೆಲ್ಲ ಇನ್ನು ಗಿಡ ನೆಡ್ಬೇಕಷ್ಟೇ. ಈ ಸೈಡಲ್ಲೆಲ್ಲ ನೆಟ್ಟಾಗಿದೆ ನೋಡಿ. ಇಲ್ಲಿ ಬೀಜ ಬಿತ್ತನೆ ಮಾಡುದು ಇದರಲ್ಲಿ ನೋಡಿ, ಅದಿನ್ನು ಮೊಳಕೆ ಬರ್ಬೇಕಷ್ಟೇ. ಇವತ್ತು ಹಾಕಿದ್ದು ನೋಡಿ. ಇಲ್ಲೆಲ್ಲ ಬಿತ್ತನೆ ಮಾಡಿ ಸ್ವಲ್ಪ ಗಿಡ ಆಗಿದೆ. ಇದೆಲ್ಲ ಇನ್ನು ಇದರಲ್ಲಿ ತೆಗೆದು ನೆಡ್ಬೇಕಷ್ಟೇ. ನೋಡಿ, ನಮ್ಮ ಅಮ್ಮನವರು ಏನೋ ಒಂದು ಕೆಲಸ ಮಾಡ್ತಿದ್ರು ನೋಡಿ. ಇಲ್ಲೆಲ್ಲ ನಾವೊಂದು ಚಪ್ಪರ ಹಾಕಿದ್ದೀವಿ, ಅದಕ್ಕೆಲ್ಲ ಮಣ್ಣೆಲ್ಲ ಹಾಕಿ ಫಿನಿಶ್ ಮಾಡಿ ಬಿಟ್ಟಿದ್ದಾರೆ ನೋಡಿ. ಇನ್ನು ನಮ್ಮ ಜಾತ್ರೆ ಬಂತು ಊರಿದ್ದು, ಹಾಗೆ ಇದಕ್ಕೆಲ್ಲ ರೆಡಿ ಮಾಡಿದ್ದಾರೆ ನಿನ್ನೆ ರಾತ್ರಿ ಮಾಡಿದ್ದಾಗೆ.
ಕಿರಗಿ ಕಿರಗಿ ಹಲವಾರು ನಿನ್ ಕಡೆಗೆ ನಿನ್ ಟನ್ ಟನ್ ಟಡ ಟಡ ಟನ್.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ತರಕಾರಿ ಗಿಡ ಎಲ್ಲ ಇನ್ನು ದೊಡ್ಡದಾದ ನಂತರ ತೋರಿಸುವ.
ಜೀವನ್ ಕಾ ಭಯ
ನಿಮಗೆ ಸಹ ಎಲ್ಲ ಮನೆಯಲ್ಲಿ ಮಾಡುವವರಿಗೆಲ್ಲ ಈ ಥರ ಮಾಡಿದರೆ ಮನೆಗೆ ಆಗುವಷ್ಟು ತರಕಾರಿ ಎಲ್ಲ ಇದರಲ್ಲಿ ಎಷ್ಟು ಸಹ ಆಗ್ತದೆ.
ಮೈಗೆ ಮೈಗೆ
ಹೀಗೆ ಸ್ವಲ್ಪ ಮಣ್ಣೆಲ್ಲ ಕೆಂಪು ಮಣ್ಣು ಎಲ್ಲಿಯಾದ್ರೂ ಸಿಕ್ಕಿದ್ರೆ ಇಂಥದ್ದೊಂದು 10 ಬ್ಯಾಗ್ ತಂದು ನೆಟ್ಟರೆ ಯಾಕೆ ನಮ್ಮ ಮನೆಯಲ್ಲಿದ್ದ ಹಾಳಾದಂಥದ್ದು ಯಾವುದೇ ತರಕಾರಿ ಅದು ಇದೆಲ್ಲ ಕಟ್ ಮಾಡಿ ಆದ ನಂತರ ಅದರ ಬುಡಕ್ಕೆ ಹಾಕಿದರೆ ಅದು ತನ್ನಿಂದ ತಾನೇ ಬೆಳೀತದೆ. ಮತ್ತು ಈ ಸೆಗಣಿ ಅದು ಇದೆಲ್ಲ ಇದ್ದರೆ, ದನ ಎಲ್ಲ ಇದ್ದರೆ ಅದರ ಸೆಗಣಿ ಸಹ ಎಲ್ಲ ಹಾಕಿ ಇದಾದರೆ ಅದರಷ್ಟಿಗೆ ಬೆಳೀತಾ ಇರ್ತದೆ. ಅದೆಷ್ಟು ಒಂದು ಗಿಡ ಬೆಳಿಬೇಕಾದ್ರೆ 1-1.5 ತಿಂಗಳಲ್ಲಿ ರೆಡಿ ಆಗ್ತದೆ.
ಮೋಯ ಮೋಯ.
ಅಲಸಂಡೆ ಆದರೆ ಅಲಸಂಡೆ, ಹೀರೆ ಅದು ಇದೆಲ್ಲ ಆಗ್ತದೆ. 1-2 ತಿಂಗಳಲ್ಲಿ ಆಗ್ತದೆ. ಒಂದು 5, 3, 3.5 ತಿಂಗಳ ತನಕ ಅಲ್ಲಿ ಆಗ್ತಾನೆ ಇರ್ತದೆ. ಆಗ ಇನ್ನೊಂದು ಗಿಡ ರೆಡಿ ಮಾಡಿದರೆ ಆಯಿತು. ಹಾಗೆ ನಾವು ಈ ಸರ್ತಿ ಮಾಡುವಾಗ ಮಾತ್ರ ಲೇಟ್ ಆಯ್ತು, ಇಲ್ಲರೆ ನಾವು ಮಳೆ ನಿಂತ ಕೂಡಲೇ ಮಾಡ್ತಿದ್ದೇವೆ. ಸ್ವಲ್ಪ ಕೆಲಸದ ಬ್ಯುಸಿಯಲ್ಲಿ ಮಾಡಲಿಕ್ಕೆ ಆಗಿರಲಿಲ್ಲ. ಈಗೆಲ್ಲ ಸ್ವಲ್ಪ ಕೆಲಸ ಡೌನ್ ಆಗಿದೆ, ಹಾಗೆ ಈಗ ಸ್ವಲ್ಪ ಫ್ರೀ ಇತ್ತಲ್ಲ, ಹಾಗೆ ಒಂದು ಮಾಡಿ ಬಿಡುವ ಅಂತ. ನಾವು ನಾವು ಬೆಳೆಸಿದ ತರಕಾರಿ ತಿನ್ನುದು ಅಂತ ಹೇಳಿದ್ರೆ ಒಂದು ಭಾರಿ ಖುಷಿ ಅಲ್ಲ, ಇಲ್ಲಾದ್ರೆ ಸುಮ್ಮನೆ ಅಂಗಡಿಯಿಂದ ಅಷ್ಟು ಹಣ ಕೊಟ್ಟು ತರೋದಕ್ಕಿಂತ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಈ ವ್ಲಾಗ್ ನಾವು ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ.